ಏನು ಮಾಡಲಿ, ಎಲ್ಲಿ ಹೋದ್ಲಿಕ್ಕಿ? ಈಕಿನ ಹೆಂಗಾರ ಬಳಸ್ಕೊಂಡು ಆಸ್ತಿ ಹೊಡ್ಕೋಬೇಕನ್ನೋ ಪ್ಲ್ಯಾನಾಗ ನಾ ಇದ್ರ ಈಕಿ ನನ್ನ ಕೈ ತಪ್ಪೇ ಹೋದ್ಲಲ್ಲ. ಇಲ್ಲ, ಈಕಿನ ಹೆಂಗಾರ ಮಾಡಿ ರಮಸ್ಲೇಬೇಕು, ರಮ್ಸಿ ಈಕಿನ ಬುಟ್ಟಿಗೆ ಹಾಕೊಳ್ಳೇಬೇಕು. ಮದುವೆಯಾಗಿ ಜೀವನ ಮಾಡಿದವನ್ನ ಬಿಟ್ಟು ಹೋಗ್ಬಿಟ್ಲಲ್ಲ ಈಕಿ. ಹಾಂ, ಈಕಿನ ತವ್ ತವ್ರ ಮನೇಲಿ ಇವ್ರ ಅಪ್ಪ ಅಮ್ಮ ಇಟ್ಕೊಂಡ್ರೆ ಈಕಿನ? ಇಲ್ಲ, ಇವ್ರ ಮನೆತನ ಹೋಗೇ ಬರ್ಬೇಕು ನಾನು. ಅವ್ರ ಮನೇಲಿ ಆ ಕೆದಾಳ ಇಲ್ಲ ಅಂತ ಚೆಕ್ ಮಾಡಬೇಕು. ಏನು ಮಾಡಲಿ? ಹ್ಞೂ, ಮನೆ ಸರ್ವೆ ಮಾಡಾರ್ಗತೆ ಹೋಗ್ತೀನಿ. ಯಾರ್ಯಾರು ಅದಾರ, ಎಷ್ಟೆಷ್ಟು ಇದಾರ, ಏನೇನಂತ ಎಲ್ಲ ತಿಳ್ಕೊತೀನಿ. ಇದನ್ನು ತಿಳ್ಕೊಂಡು, ಅಯ್ಯೋ, ನಾನು ಮನೆ ಸರ್ವೆ ಮಾಡೋಕೆ ಹೋದ್ರೆ ನಾನೇ ಅಂತ ಗೊತ್ತಾಗುತ್ತೆ. ಹ್ಞೂ, ನಾನು ನೋಡಿದಾರಲ್ಲ ಅವರು, ನನಗಷ್ಟು ಬುದ್ಧಿ ಇಲ್ವಾ? ಏನು ಮಾಡಲಿ? ಗೆಟಪ್ಪೇ ಚೇಂಜ್ ಮಾಡ್ಕೋತೀನಿ. ಯಾವ ಥರ ರೆಡಿಯಾಗಿ ಬರ್ತೀನಿ ನೋಡ್ತಾರೆ, ನಾನಂತ ಗೊತ್ತಾಗ್ಬಾರ್ದು ಅವ್ರಿಗೆ, ಹಂಗೆ ಮಾಡ್ಕೋತೀನಿ. ಇಲ್ಲ ಅಂದರೆ ನನ್ನ ಕೈ ತಪ್ಪು ಅಂದ್ರೆ ಅಷ್ಟೊಂದು ಆಸ್ತಿ ಅಂತಸ್ತು ಎಲ್ಲ ಬೇರೆಯವ್ರ ಪಾಲಾಗುತ್ತೆ. ಇಲ್ಲ, ನಾನು ಮಾತ್ರ ಅವಳನ್ನ ಬಿಡಬಾರ್ದು. ಅವಳ ಆಸ್ತಿಗೋಸ್ಕರನ ಅವಳ ಹಿಂದೆ ಬಿದ್ದ ಅವಳನ್ನ ಲವ್ ಮಾಡಿ ಮದುವೆ ಆಗಿದ್ದು. ಅಲ್ಲ, ನನ್ನ ಜೊತೆ ಸಂಸಾರ ಮಾಡಿ ಒಂದು ತಿಂಗಳು ನನ್ನ ಬಿಟ್ಟು ಹೋದ್ಲಲ್ಲ ಆಕಿ. ದುಡ್ಡಿರೋರಿಗೆ ಅವರು ಬೆಲೆಗಳು ಗೊತ್ತಾಗಲ್ಲ, ಬಿಟ್ಟು ಹೋಗ್ಬಿಡ್ತಾರೆ. ಬ್ಯಾಡ ಅನ್ಸರ್ ಬಿಟ್ಟು ಹೋಗ್ಬಿಡ್ತಾರೆ. ಅವ್ರು ಹಿಂದೆ ಮುಂದೆ ವಿಚಾರ ಮಾಡಲ್ಲ. ಇಲ್ಲ, ನಾನು ಹೆಂಗಾರ ಮಾಡಿ ಆಕಿನ ಬುಟ್ಟಿಗೆ ಹಾಕ್ಕೊಳ್ಳೇಬೇಕು. ಅವ್ರ ಮೊದಲು ಅವ್ರ ಮನ್ಯಾಗ ಅದಾಳೋ ಇಲ್ಲೋ ನೋಡ್ಬೇಕು. ಅವ್ರ ಮನೇಲಿ ಆಕಿನ ಇಟ್ಕೊಂಡಿಲ್ಲ ಅಂತಂದ್ರೆ ನಾನು ಆಕೆ ಬೇರೆ ಕಡೆ ಹೋಗಿರ್ತಾಳೆ, ಹುಡ್ಕಕ್ಕೆ ದಾರಿ ಆಕತಿ. ಹ್ಞೂ, ತರುಣ್ ಅಂದ್ರೆ ಏನು ಅನ್ಕೊಂಡಿದ್ಯಾ? ಮೊದಲು ಹೋಗಿ ಗೆಟಪ್ ಚೇಂಜ್ ಮಾಡ್ಕೊಂಬರ್ತೀನಿ. ಬಡ ಬಡ ಯಾವ ಅರ್ಬಿ ಹಾಕ್ಕೊಳ್ಳಿ? ಹ್ಞೂ, ಇವನ್ನ ಹಾಕೋತೀನಿ. <laughs> ನಾನು ಯಾರು ಅಂತಲೇ ಗೊತ್ತಾಗಲ್ಲ, ಹಂಗೆ ರೆಡಿ ಆಗಿದ್ದೀನಿ. ನೋಡ್ತಾರೆ, ಬರ್ತೀನಿ ನಿಮ್ಮ ಮನೆಗೆ. ಯಾರಿದ್ದೀರಿ ಮನೇಲಿ? ಮೇಡಮ್ ಅವರೇ, ಮೇಡಮ್ ಅವರೇ,
ಯಾರು? ಯಾರಪ್ಪ ನೀನು?
ಮೇಡಮ್ ಅವರೇ, ಅದು ನಾನು ಇಲ್ಲಿ ಏರಿಯಾದಲ್ಲಿ ಸರ್ವೆ ಮಾಡೋಕ್ಕೆ ಬಂದಿದ್ದೆ. ಯಾರ್ಯಾರ ಮನೇಲಿ ಎಷ್ಟೆಷ್ಟು ಜನ ಇದ್ದೀರಾ ಅನ್ನೋದು ಲಿಸ್ಟ್ ಬರ್ಕೊಳಕ್ಕೆ ಬಂದಿದ್ದೆ ಮೇಡಮ್ ಅವರೇ. ರೇಷನ್ ಕಾರ್ಡ್ಗೆ ಹಂಗೆ ಹೀಗೆ ಸರ್ವೆ ಮಾಡ್ತಾರಲ್ಲ ಆ ಥರ.
ಓ ಸರ ನೀವು? ಬರ್ರಿ ಬರ್ರಿ.
ಮೇಡಮ್ ಅವರೇ, ನೀವು ಹೇಳಿದ್ರಂದ್ರೆ ನಾ ಬಡ ಬಡ ಬರ್ಕೋತೇನೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಂತ.
ಹೌದಾ? ಈಗ ಹೊಸ ರೇಷನ್ ಕಾರ್ಡ್ ಮಾಡಕತ್ತಾರ?
ಇಲ್ಲ ಮೇಡಮ್ ಅವರೇ, ಹೊಸ ರೇಷನ್ ಕಾರ್ಡ್ ಅದು ಏನು ಮಾಡಕತ್ತಿಲ್ಲ. ಈಗ ಅದು ಗೃಹಲಕ್ಷ್ಮಿ ಸ್ಕೀಮ್ ಅಂತ ಬಂದೈತಲ್ಲ, ಹಾಗಾಗಿ ಬಂದಾಗ ಮನೆಗೆ ರೇಷ ಗೃಹಲಕ್ಷ್ಮಿದು ಎರಡು ಸಾವಿರ ರೂಪಾಯಿ ಬರಲಿ ಅಂಥೇಳಿ ಇದ್ದಾರು ಇಲ್ದವ್ರು ಎಲ್ಲ ರೇಷನ್ ಕಾರ್ಡ್ ಮಾಡ್ಸಕತ್ತಾರ. ಅದಕ್ಕೆ ರೇಷನ್ ಕಾರ್ಡ್ ಮಾಡಿಸೋದು ಬಂದ್ ಮಾಡಿದ್ದೇವೆ ಈಗ. ಏನಿಲ್ಲ, ಈಗ ಮನೇಲಿ ಎಷ್ಟು ಜನ ಅದಾರ, ಎಷ್ಟೆಷ್ಟು ಜನ ಇದು ಮದುವೆ ಆಗಿ ಹೋಗಿದ್ದಾರೆ, ಏನಿಲ್ಲ ಅದನ್ನೆಲ್ಲ ತಿಳ್ಕೊಂಡು ಯಾರು ಅದಾರಲ್ಲ ಅವ್ರದ್ದೆಲ್ಲನೂ ಹೆಸ್ರು ಕುಂಡ್ರಿಸಿ, ಇಲ್ಲದೆ ಇದ್ದಾರ್ದೆಲ್ಲ ಹೆಸ್ರು ತೆಗಿಯೋದು, ಈ ಥರ ಮಾಡಾಕತ್ತೀವಿ ರೀ.
ಹೌದನ್ನ? ಹಂಗಾರ ಬರ್ಕೋಪ.
ಹ್ಞೂ, ಹೇಳ್ರಿ ಅಮ್ಮವ್ರೆ, ಮನೆ ಹಿರಿಯರು ಯಾರು?
ನಮ್ಮ ಯಜಮಾನ್ ಹೆಸರು ಅಶೋಕ್ ಅಂತ.
ಹ್ಞೂ, ನಿಮ್ಮ ಹೆಸ್ರು ಹೇಳಿ ಅಮ್ಮ.
ನನ್ನ ಹೆಸರು ಮಾನಸವ್ವ ಅಂತ. ಮಾನಸಿ ಅಂತಾರ, ಪುಟ್ಟಕ್ಕನು ಅಂತಾರ. ನನ್ನ ಹೆಸರು ಮಾನಸಿ ರೀ.
ಹಾಂ ರೀ, ಮಕ್ಕಳು ರೀ?
ಮಕ್ಳು ನಮ್ಗೆ ಇಲ್ರಿ, ಒಂದು ಮಗಳು ಇದ್ಲ, ಮದುವೆ ಮಾಡಿಕೊಟ್ಟು ಗಂಡ ಮನೆಗೆ ಹೋಗಿದ್ದಾಳೆ. ಈಗ ನಾ ಹೊಟ್ಟೆಲಿ ಅದೇನಿ ರೀ.
ಹೌದಾ? ಈಗ ಮಗಳು ನಿಮ್ಮ ಜೊತೆ ಇರೋದಿಲ್ಲನ್ರಿ?
ಇಲ್ಲ, ನಮ್ಮ ಪಾಲಿಗಿಲ್ಲ, ಸತ್ತು ಹೋಗಿದ್ದಾಳೆ.
ಯಾಕ್ರಿ ಅಮ್ಮಾರ ಹಂಗಂತೀರಿ? ಅಲ್ಲ, ಮಗಳು ಅದಾಳಂದ್ರಿ, ಮದುವೆ ಮಾಡಿಕೊಟ್ಟೇವಿ ಹೋಗಿದಾಳಂತಂದ್ರಿ, ಮತ್ತೀಗ ಅವರು ಇಲ್ಲಿ ಇಲ್ಲ ಅಂತಂದ್ರೆ ಸತ್ತೋಗಿದಾಳಂತ ಇದ್ದೀರಿ, ಯಾಕೆ ಏನಾಯ್ತು ರೀ?
ನೋಡಿರಿ ಸರ, ನೀವು ಸರ್ವೆ ಮಾಡ್ಕೊಳಕ್ಕೆ ಬಂದಿರಿ, ಸರ್ವೆ ಮಾಡ್ಕೊಂಡು ಹೋಗ್ರಿ. ನಮ್ಮ ಮನೆಯಲ್ಲಿ ಇರೋನಿಗಿರ ನಾವು ಇಷ್ಟು ದೊಡ್ಡ ಮನ್ಯಾಗನೇ ಇರೋರೆ, ನಾನು ನನ್ನ ಗಂಡ ಇಬ್ಬರು. ಮತ್ತು ಹೊಟ್ಟೆಗಿನ ಕೂಸಿಂದ ಬರ್ಕೋತಾರೆ, ಹೊಟ್ಟೆಲಿ ಅದನ್ನಂದ್ರೆ ಬರ್ಕೋರಿ. ಅದ್ರದಂತೂ ಇನ್ನೂ ಏನು ಹಾಡ್ದ ಮೇಲೆ ಅಲ್ಲ ಮುಂದಿಂದ ಕೆಲಸ.
ಅಲ್ಲ, ಹಂಗಾರ ಈಗ ನಿಮ್ಮ ಮಗಳದು ಹೆಸ್ರು ಕುಣ್ಸೋದು ಬೇಡ. ಈಗ ನಿಮ್ಮ ರೇಷನ್ ಕಾರ್ಡ್ದಾಗ ನಿಮ್ಮ ಮಗಳ ಹೆಸರು ಐತಿ, ಅದಕ್ಕೆ ಕೇಳತ್ತೀನಿ.
ಬೇಡ ಬೇಡ, ಸತ್ತವ್ರದ್ದು ಹೆಸರು ಇಟ್ಕೋಬಾರ್ದ್ರಿ, ಕಿತ್ತು ಬಿಸಾಕ್ರಿ.
ಅಲ್ಲ, ಅಂದ್ರೆ ನಮ್ಗೆ ಕ್ಲಿಯಾರಿಟಿ ಕೊಡಿರಿ ಅಂತ, ನಾಳೆ ಮುಂದೆ ಸಮಸ್ಯೆ ಆಗಬಾರ್ದು. ಈಗ ಹೇಳಾಕತ್ತೀನಿ, ನೀವೇನೋ ಟೆನ್ಷನ್ದೊಳಗೆ ಇಲ್ಲ ಅದು ಇದು ಅಂತಂದು ಮತ್ತೆ ನಾಳೆ ಇದ್ದಾಗ ಯಾಕೆ ನನ್ನ ಮಗಳ ಹೆಸ್ರು ಹಾಕಿಲ್ಲ ಅಂತ ಅನ್ಬಾರ್ದಲ್ಲ, ಅದಕ್ಕೆ ಹೇಳತ್ತೀನಿ.
ನೋಡ್ರಿ ಸರ, ನಮ್ಮ ಮಗಳು ನಮ್ಮ ಪಾಲಿಗೆ ಸತ್ತು ಹೋಗಿದಾಳ್ರಿ. ಆಕೆ ಇಲ್ರಿ, ಆಕೆ ಯಾವತ್ತೂ ನಮ್ಗೆ ಇಷ್ಟ ಇಲ್ದವ್ನ ಮದುವೆಯಾಗಿ ಓಡ್ ಹೋದ್ಲ, ಅವತ್ತ ನಮ್ಮ ಪಾಲಿಗೆ ಸತ್ತು ಹೋದ್ಲ. ಆಕೆ ನಮ್ಮ ಮನೆ ಒಳಗೂ ಇಲ್ರಿ, ಆಕೆ ಎಲ್ಲಿ ಹಾಳು ಬಾವಿ ಬಿದ್ದು ಎಲ್ಲಿ ಹೋಗಿದಾಳ ಅಂತ ಗೊತ್ತೂ ಇಲ್ರಿ.
ಹಂಗಾದ್ರೆ ಈಕಿ ಮನೆಗೆ ಬಂದೇ ಇಲ್ಲ ಅಂದ್ರೆ, ಈಕಿ ಇಲ್ಲೂ ಬಂದಿಲ್ಲ ಅಂದ್ರೆ ಎಲ್ಲಿ ಹೋಗಿದ್ದಾಳೆ? ಇವ್ರೇನು ಈಕಿನ ಇಟ್ಕೊಂಡ್ರೋ ಮನೆ ಬಿಟ್ಟು ಹೊರಗೆ ಹಾಕಿರೋ, ಏನು ಮಾಡಿದ್ರು? ಅಲ್ಲ, ಈಕೆ ಎಲ್ಲಿ ಹೋದ್ಲಂಗಾರ? ಹ್ಞೂ, ನಾನು ಈಕಿನ ಹುಡ್ಕೊಂಡು ಇಲ್ಲಿ ಬಂದ್ರೆ ಇದೇನೋ ಬೇರೆ ಆಗೋಂಗೆ ಕಾಣತೈತಲ್ಲ. ಈಕೆ ಇಲ್ಲಿಲ್ಲ ಅಂದ್ರೆ ಹ್ಞೂ ಇಲ್ಲಿ ಬಂದಿರ್ಬೋದಾ? ಇವ್ರು ಇಟ್ಕೊಂಡಿರಲಿಲ್ಲ ಯಾಂಬಲ. ಏನಾಗೈತು ಕತಿ, ಬೇರೆ ಕಡೆ ಹುಡುಕ್ಬೇಕಂಗಾರ ಇನ್ನಕಿನ.
ಏನ್ರಪ್ಪ ಸರ, ಬರೀತಾರ ಇಲ್ರಿ?
ಆಯ್ತು ರೀ ಅಮ್ಮಾರ, ನಿಮ್ಮ ನಿಮ್ಮ ಮನೆಯವ್ರದ್ದು ಹೆಸ್ರು ಬರ್ದಿದ್ದೀನಿ, ರೇಷನ್ ಕಾರ್ಡ್ ಒಳಗೆ ತಿದ್ದುಪಡಿ ಮಾಡ್ತೇವೆ ರೀ. ಮತ್ತು ಏನಾರ ಹಂಗಿದ್ರೆ ಮತ್ತು ನೀವು ಪ್ರೆಗ್ನೆಂಟ್ ಅದನ್ನ ರೀ, ತಾಯಿ ಕಾರ್ಡ್ ಅದು ಎಲ್ಲ ಮಾಡಿಸಿದ್ರನೆ?
ಹಾಂ, ಎಲ್ಲ ತಾಯಿ ಕಾರ್ಡ್ ಮಾಡ್ಸೀವಿ, ಎಲ್ಲ ಮಾಡ್ಸೀವಿ, ಟಿ ಟಿ ಇಂಜೆಕ್ಷನ್ ಮಾಡ್ಸೀವಿ, ಅಂಗನವಾಡಿ ಎಲ್ಲ ಹೋಗಿ ಬರ್ತೀವಿ, ಎಲ್ಲ ಚಲೋ ಅದಾರ, ಕರೀತಾರ ಮಾಡ್ತಾರ, ಎಲ್ಲ ಕರ್ಕೊಂಡು ಅಡ್ಡಾಡ್ತಾರ, ಆಶಾ ಕಾರ್ಯಕರ್ತರೆಲ್ಲ ನಮ್ಮನ್ನು ಕರ್ಕೊಂಡು ಹೋಗ್ತಾರ ಬರ್ತಾರ, ಅದೆಲ್ಲ ಚಲೋ ಐತಿ. ನಾವು ಇಷ್ಟು ದೊಡ್ಡ ಇದ್ರಲ್ಲಿದ್ರೂ ಇಲ್ಲೆಲ್ಲ ವ್ಯವಸ್ಥೆ ಚಲೋ ಐತೆ. ಎಲ್ಲ ಅಂಗನವಾಡಿಯವ್ರ ಟೀಚರ್ಸು, ಆಯಾಗಳು ಮತ್ತು ಆಶಾ ಕಾರ್ಯಕರ್ತರು ಎಲ್ಲ ಚಲೋ ಅದಾರ. ಅವ್ರನ್ನ ಮಾಡ್ದಾಗಿಂದ ನಮ್ಮ ಸರ್ಕಾರದವರು ನಮಗೊಂದು ಭಾಳ ಹೆಲ್ಪ್ ಆಗೈತಿ. ಅವರ ಪಾಪ ಏನೋ ಮನ್ಯಾಗ ಕೆಲಸ ಇರಲಿ ಬಗಸಿರಲಿ, ನಾವು ಯಾವಾಗ ಕರೆದ್ರು ನಮ್ಮ ಜೊತೆ ಬರ್ತಾರೆ. ಇಂಜೆಕ್ಷನ್ಗಳು ಈ ಕರೆಕ್ಟಾಗಿ ಮಾಡಿಸ್ತಾರೆ. ನಾವು ಮಾಡಿಸಿಲ್ಲ ಅಂದರೂ ಮನೆಗೆ ಬಂದು ಕರೆದು ಹೋಕ್ಕಾರ. ನನಗೆ ಅದೊಂದೆಲ್ಲ ಭಾಳ ಇಷ್ಟ ಆಗೈತಪ್ಪ.
ಹೌದು ರೀ ಅಮ್ಮಾರ, ಸರ್ಕಾರದವರು ಎಲ್ಲರಿಗೂ ಗರ್ಭಿಣಿಯರಿಗೆ ಒಳ್ಳೇದಾಗಲಿ ಅಂತ ಒಳ್ಳೆ ಒಳ್ಳೆ ಆಹಾರಗಳು, ಫುಡ್ಡುಗಳು ಎಲ್ಲ ಕೊಡ್ತಾ ಇದ್ದಾರೆ. ಅದು ಪೌಷ್ಟಿಕಾಂಶಗಳದೆಲ್ಲ ಮೊಟ್ಟೆ ಬಂತು, ಹೆಸ್ರು ಕಾಳು, ಹಿಟ್ಟು, ದವಸ ಧಾನ್ಯಗಳು, ರವೆ ಎಲ್ಲ ಕೊಡ್ತಾ ಇದ್ದಾರೆ. ನಾನು ನಮ್ಮ ಮನೇಲಿ ನಮ್ಮ ಅಕ್ಕ ಪ್ರೆಗ್ನೆಂಟ್ ಇದ್ದಾಳಲ್ಲ, ಎಲ್ಲ ಕೊಡ್ತಾರೆ, ನೋಡಿದ್ದೀನಿ. ಭಾಳ ದವಸ ಧಾನ್ಯಗಳೆಲ್ಲ ಕೊಡ್ತಾರೆ, ಎಲ್ಲ ಆರೋಗ್ಯವಾಗಿರುವಂಗೆ ನೋಡ್ಕೋತಾರೆ. ಗರ್ಭಿಣಿ ಮಹಿಳೆಯರಿಗೆಲ್ಲ ಉಚಿತವಾಗಿ ಎಲ್ಲ ಕೊಡ್ತಾ ಇದ್ದಾರೆ, ಒಳ್ಳೇದಿದು. ನಮ್ಮ ಸರ್ಕಾರದವರು ಎಲ್ಲ ಈ ಹೆಣ್ಮಕ್ಳಿಗೆ ಭಾಳ ಸಹಾಯ ಮಾಡ್ಯಾರ. ಗೃಹಲಕ್ಷ್ಮಿದು ಹಣ ಬರುವಂಗೆ ಮಾಡಿದ್ದಾರೆ. ಮನೆಗೆ ಇದು ಹೆಣ್ಮಗಳ ಒಂದು ಶಕ್ತಿ ಅನ್ನುವಂತ ತೋರಿಸಿದ್ದಾರೆ. ಇದು ನಮ್ಮ ಗೌರ್ಮೆಂಟ್ದವ್ರು ಮಾಡಿರೋದು ನಮ್ಗೊಂದು ದೊಡ್ಡ ಹೆಮ್ಮೆ ಅಮ್ಮವ್ರೆ.
ಆಯ್ತಾಯ್ತು, ನನಗೆ ಆದ್ರೆ ನಾ ಹೋಗ್ಬೋದಪ್ಪ ಒಳಗೆ.
ಹ್ಞೂ ಆಯ್ತು ರೀ. ಅಲ್ಲ, ಈಕೆ ಇಲ್ಲಿ ಬಂದಿಲ್ಲ ಅಂದ್ರೆ ಎಲ್ಲಿ ಹೋದ್ಲು, ಏನು ಮಾಡಿದ್ಲು? ಅಲ್ಲ, ಹ್ಞೂ ನಾನು ನೋಡ್ರಿ ಸರ್ ಗತೆನ ನಡ್ಕೊಂಡ್ಬಿಟ್ನಿ. ಸರ್ ಆಗಿದ್ರೆ ಬರೋಬ್ಬರಾಕಿತ್ತು. ಏನು ಮಾಡೋದು, ನಾನು ಹೊಲಸು ತಲೆಗೆ ವಿದ್ಯೆ ಹತ್ತಲಿಲ್ಲ. ವಿದ್ಯೆ ಹತ್ತಿತ್ತಂದ್ರೆ ಈಕಿನ ನನ್ನ ಮುಂದೆ ಕುಣಿತಿದ್ಲು.
ಇವ್ನು ನೋಡಿದ್ರೆ ಸರ್ ಅನಿಸ್ಲೇ ಇಲ್ಲ ನನಗೆ. ಅದಕ್ಕೆ ನಾ ಹೋದಂಗೆ ಮಾಡಿದ್ನಿ. ಅಲ್ಲ, ಇವ್ನು ನಾ ಹೋದ್ಮೇಲೆ ಇಷ್ಟೊತ್ತನ ಅಂತ ಯೋಚನೆ ಮಾಡ್ದೆ. ಇವನೇನಾದರೂ ಆ ಜ್ಯೋತಿ ಗಂಡ ಇರ್ಬೋದಾ? ನನಗೆ ನೋಡ್ರೆ ಹಂಗೆ ಅನ್ಸಾಕತ್ತೈತಿ. ಹೊಳಕೆ ಒಳಗೆಲ್ಲ ಹಂಗೆ ಅದಾನ, ತಲೆಯಾಗಿನ ಕೂದ್ಲು ಹಂಗೆ ಅದಾವ, ಮಕಚರಿ ಎಲ್ಲ ಹಂಗೈತಿ, ಏನೋ ಗಡ್ಡ ಅಂಟಿಸ್ಕೊಂಡು ಬಂದಂಗೆ ಐತಿ. ಹಾಂ, ಅರ್ಬಿ ಅಟ್ ಬೇರೆ ಹಾಕೊಂಡು ಗಡ್ಡ ಅಂಟಿಸ್ಕೊಂಡು ಬಂದಂಗೆ ಐತಿ. ಆಕಿ ಇವನಂತೇಳಿ ಇಲ್ಲ ಹಂಗಲ್ಲ. ನಾ ಮನೆಗೆ ಬಂದಾಗ ನಾ ಹೊಳ್ಳಿ ಕಳ್ಸಿದ್ನಿ. ಹ್ಞೂ ಯವ್ವ ಯವ್ವ ಏನವ್ವ ಕರ್ದೇನ? ಹ್ಞೂ ಬೇ ಯವ್ವ, ಇವತ್ತು ದವಾಖಾನಿಗೆ ಹೋಗ್ಬರ್ನ್ ಬೇ. ಹಂಗೆ ನನಗೆ ಯಾಕೋ ಭಾಳ ಕಾವಾಗೈತೆ ಅಂತ ಅನ್ಸಾಕತೈತಿ. ಎಲ್ಲ ಒಂದು ಎದೆ ಉರ್ದಂಗೆ ಆಗೋದು, ಉಳ್ಸುಡ್ದಂಗೆ ಆಗೋದು, ಕೈಕಾಲು ಸುಸ್ತು ಬಂದಂಗೆ ಆಗೋದು ಆಗತೈತಿ ಬೇ. ಯಾಕೆ ಗೊತ್ತಾಗ್ವತ್ತ ಹಂಗಾಗತೈತಿ ನನಗೆ. ಎದೆ ಒಳಗೆ ಭಾಳ ಉರಿಯಾತೈತಿ, ಹೊಟ್ಯಾಗ ಒಂಥರ ದಗ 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 ಅನ್ನಂಗೆ ಆಗತೈತಿ. ಏನು ಕಾವಾಗೈತಿ ಏನೋ ಬೇ. ನೆತ್ತಿಗೆ ಎಣ್ಣೆ ಹಾಕಿ ಎರ್ಕೋಬೇಕಂದ್ರೆ ಈಗ ಹೊಟ್ಟಿಲಿದ್ದ ಟೈಮ್ದಾಗ ಎರ್ಕೋಬಾರ್ದ. ಹಂಗಾದ್ರೆ ಮಗಳ ಎಳ್ನೀರು ಕುಡಿ, ದಿನ ಎರಡೆರಡು ಎಳ್ನೀರು ಕುಡ್ದೆ ಅಂದ್ರೆ ತಂಪಾಕೈತಿ. ಹ್ಞೂ ಅಷ್ಟ ಮಾಡ್ತಾನೆ ಬೇ. ಆಳುಗಳು ಹೇಳಿ ತರ್ಸಕ್ಕೆ ಹೇಳ್ತಾನೆ ಅವ್ರಿಗೆ.
ಏನಾತು?
ಏನಿಲ್ರಿ, ಯಾಕೋ ಭಾಳ ಕಾವಾದಂಗೆ ಆಗೈತನೋ. ಹೊಟ್ಯಾಗ ಒಟ್ಟ ಹುಳ್ಸುಡ್ದಂಗೆ ಆಗೋದು, ಉರ್ದಂಗೆ ಆಗೋದು, ದಗ ದಗ ಅಂದಂಗೆ ಆಗೋದು, ಎದೆಯಾಗೆಲ್ಲ ಉರ್ದಂಗೆ ಆಗೋದು, ತಲೆ ದಿಮ್ ಅಂದಂಗೆ ಆಗೋದು ಆಗತೈತಿ.
ಹಂಗಾದ್ರೆ ನಡಿ, ದವಾಖಾನಿಗೆ ಹೋಗಿ ಬಂದ್ಬಿಡುನು. ಒಂದ್ಸಲ ಎಲ್ಲ ಚೆಕ್ ಮಾಡಿಸ್ಕೊಂಡು ಬಂದ್ಬಿಡೋಣಂತ.
ಹ್ಞೂ ಅತ್ತ ನಂದು ಸ್ಕ್ಯಾನಿಂಗ್ ಐತ್ರಿ, ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಚೆಕ್ ಮಾಡಿಸ್ಕೊಂಡು ಬರ್ ಬರೋವಾಗ ಒಂದು ಏಳೆಂಟು ಎಳ್ನೀರು ತಂದು ಬಿಡೋಣ್ರಿ. ಅದಕ್ಕೆ ನನಗೂ ಎಳ್ನೀರು ಬೇಕಾಗೈತಿ.
ಇಲ್ಲಿ ನಿನಗೆ ವಾತಾವರಣ ಸರಿ ಹೊಂದುವತ್ತ ಯಾಕ? ಒಂದೆರಡು ದಿನ ನಮ್ಮ ತೋಟದ ಮನೆಗೆ ಹೋಗೋಣ, ಚಲೋ ಐತಲ್ಲಿ. ಅಲ್ಲೇ ಎಳ್ನೀರ, ತಂಪು ವಾತಾವರಣ, ಹಸಿರು ಕಾಯಿಪಲ್ಲೆ, ತರಕಾರಿ ಎಲ್ಲ ಐತಿ. ಅಲ್ಲೇ ಇಬ್ರ ಕೆಲಸದವ್ರು ಅದಾರ, ಮುದುಕ ಮುದುಕಿ. ಅಲ್ಲಿ ಇಟ್ಟಿದ್ದೇವಲ್ಲ ಜೀತಕ್ಕ, ಅವರು ಚಲೋ ಅದಾರ, ಚಲೋ ತಮ್ಗೆ ಅಡ್ಗಿನೂ ಮಾಡ್ಕೊಡ್ತಾರೆ, ಎಲ್ಲ ಮಾಡ್ಕೊಡ್ತಾರು. ಒಂದ್ ಎರಡು ದಿನ ಹೋಗುಣ ಅಂತಂದ್ರೆ ಹೋಗುಣ.
ನಮ್ದ ತೋಟ ನೀವು ಯಾವಾಗ ತೊಗೊಂಡ್ರಿ?
ಅದು ನೀ ಇರೋಕ್ಕಿಂತ ಪೈಲ ಅಕ್ಕಿದ್ಲಲ್ಲ, ಅಕ್ಕಿನ ತಗೊಂಡಿದ್ದ. ಆ ತೋಟಕ್ಕೆ ಹಿಂಗದು ಸಂಡೆಗೊಮ್ಮೆ ಹೋಗಾಕ್ ಬರ್ತೈತಿ ಮಾಡ್ತೈತಿ ಅಂತೇಳಿ ತಗೊಂಡು ಆಕಿ ನಾನು ಕೂಡಿ ಒಮ್ಮೆ ಜೀತಕ್ಕೆ ಒಂದು ಗ ಒಂದು ಮುದುಕ ಮುದುಕಿನ ಇಟ್ಟಿದ್ದೀವಿ. ಹ್ಞೂ ಆಕಿ ನಾನು ಕೂಡಿನ ತಗೊಂಡಿದ್ವಿ ಅದನ್ನ. ಆಕಿ ಅಲ್ಲಿ ಬಿಟ್ಟು ಹೋದ್ಲಲ್ಲ, ನಾನು ಆ ಕಡೆ ತಲೆನ ಹಾಕಿಲ್ಲ. ಆಕೆ ಹೋಗುದು ಬರೋದು ಮಾಡ್ತಿದ್ಲು. ನಿನಗೆ ಮುಂದೆ ಹೇಳ್ಬೇಕ ನೀ ಹೇಳೇ ಇಲ್ಲ, ನಂಗೆ ಗೊತ್ತಾಗಿಲ್ಲ. ನಡಿ ಹೋಗಿ ಬರೋಣ.
ಹೌದನ್ರಿ, ನಡೀರಿ ಹಂಗಾರೆ. ಹ್ಞೂ ಅಲ್ಲೇ ತೋಟದ ವಾತಾವರಣ ಅಂದ್ರೆ ನನಗೂ ಭಾಳ ಇಷ್ಟ. ನನಗೂ ಹಳ್ಳಿಯಾಗಿದ್ದ ರೂಢ ಐತಿ. ನನಗೆ ಇಲ್ಲಿರೋದಂದ್ರೆ ನಂಗೆ ಮ್ಯಾಲೆ ಹತ್ತೋದು ಇಳಿಯೋದನ್ನ ಭಾಳ ಬ್ಯಾಸರ ಆಗತ್ತೈತ್ರಿ. ನಡೀರಿ ಹೋಗಿ ಬರ್ನು.
ಇವತ್ತ ಬೇಡ, ಸ್ಕ್ಯಾನಿಂಗ್ ಅದು ಎಲ್ಲ ಮಾಡಿಸ್ಕೊಂಡು ದವಾಖಾನೆ ತೋರಿಸ್ಕೊಂಡು ಎಲ್ಲ ಚಲೋ ತಮಗೆ ಟ್ರೀಟ್ಮೆಂಟ್ ತೊಗೊಂಡು ಒಂದು ತಿಂಗಳ ತನಕ ನೀನು ಗುಳಿಗೆ ಔಷಧ ಎಲ್ಲ ಕರೆಕ್ಟಾಗಿ ತೊಗೊಂಡು, ನಾನು ಒಂದು ಸ್ವಲ್ಪ ಬಿ ಪಿ ಶುಗರ್ ಚೆಕ್ ಮಾಡಿಸ್ಕೊತೀನಿ, ನೀನು ಬಿ ಪಿ ಶುಗರ್ ಚೆಕ್ ಮಾಡಿಸ್ಕೋಬೇಕು. ಅತ್ತಿಯವರು ಬಿ ಪಿ ಶುಗರ್ ಚೆಕ್ ಮಾಡಿಸ್ಕೊಳ್ಳಿ. ಏನಾರ ಹಂಗಿತ್ತಂದ್ರೆ ಎಲ್ಲ ಗುಳಿಗೆ ಪಳಿಗೆ ತೊಗೊಂಡು ಕರೆಕ್ಟಾಗಿ ಇಟ್ಕೊಂಡು ಹೋಗೋಣಂತ. ಒಂದು ತಿಂಗಳಾಗಿದ್ದು ಬರೋಣ. ಈಗ ನಿನಗೆ ಎಟ್ರಾಗೈತಿ, ಏಳ್ರಾಗೈತನ?
ಹಾಂ ರೀ, ಈಗ ಏಳರಾಗ ಐತಿ, ತಿಂಗ್ಳು ಮುಗೀತಂದ್ರೆ ಎಂಟರಾಗ ಬೀಳ್ತೈತಿ.
ಹ್ಞೂ ಅಷ್ಟು ಮಾಡೋಣ, ಅಲ್ಲೇ ಹೋಗಿ ಬರೋನು.
ಅಲ್ಲಿ ಹೋಗಿ ಬಂದ್ಮೇಲೆ ಒಂದು ಎಂಟರಾಗ ಅಂದ್ರೆ ಇಲ್ಲಿ ಬರ್ತೀವಿ, ಡೆಲಿವರಿನೂ ಮಾಡ್ಕೊಂಡು ಮತ್ತೆ ಇಲ್ಲಿ ಇದನ್ನ ಮಾಡಕ್ ಬರ್ತೈತಿ. ಏನಂತೀರಿ ಅತ್ತೀರಿ?
ಹ್ಞೂ ಆಯ್ತು ರೀ, ಅಷ್ಟೇ ಮಾಡೋಣಂತ. ನನಗೂ ಇಲ್ಲಿ ಒಬ್ಬಾಕೆ ಕುಂತು ಕುಂತು ಬೇಸರ ಆಗೈತಿ. ಹೊಲದಾಗದು ಅಂದ್ರೆ ನಾವು ಒಟ್ಟು ಹೊಲಕ್ಕದು ಅಡ್ಡಾಡ್ಕೊಂತ ಹೋಗ್ಕೊಂತ ಮಾಡ್ಕೊಂತ ಇದ್ದವ್ರ. ಇಲ್ಲಿ ನಮ್ಗೆ ಮನ್ಯಾಗನ ಒಳಗೆ ಒಳಗೆ ಅಂದ್ರೆ ಒಂಥರ ಆಗತ್ತತ್ರಿ, ಬಿಸ್ಲಕ್ಕೆ ಕಾಣ್ದಂಗೆ ಆಗೈತಿ. ಅದಕ್ಕೆ ಆತ ಅಟ್ ಮಾಡೋಣ ತಗೋರಿ, ಹೋಗಿ ಹೊಲ ಫಲ ನೋಡಿಕೊಂಡು ಹ್ಞೂ ಬರೋಣಂತ್ರಿ.
ಜಗವೇ ನೀನು ಗೆಳತಿಯೇ, ನಿನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ, ನಿನ್ನಯ ಪ್ರೀತಿ. ಆಹಾ, ತಣ್ಣೀರು. ಈಕಿ ಬಿಸಿನೀರು ತೊಡಿಲ್ಲನ ಈಕಿನಕಿನ. ಏ ಲಕ್ಷ್ಮೀ, ಲಕ್ಷ್ಮೀ.
ಏನ್ರಿ, ಯಾಕೆ ಕರೆದ್ರಿ?
ನಾನು ಹೇಳಿಲ್ಲ ನಿಂಗೆ ಕಟಿಂಗ್ ಮಾಡಿಸ್ಕೊಂಬರ್ತೀನಿ, ಮತ್ತು ಒಂದು ಸ್ವಲ್ಪ ನೀರು ಕಾಸು ಅಂತೇಳಿ.
ಅಯ್ಯೋ, ಹಿಂಗೆ ಕಟ್ಟಿಂಗ್ ಮಾಡಿಸ್ಕೊಂಬಂದ್ರನ? ಅಲ್ಲ, ನೀವು ಬಾಗ್ಲಿಂದ ಬರಲೇ ಇಲ್ಲ, ನಾನು ನೋಡಲಿಲ್ಲ. ಅಲ್ಲೇ ಇದ್ನ ಬಾಗಲ್ದಾಗ ಅಕ್ಕಿ ಹಸನ್ ಮಾಡತ್ತಿದ್ನಿ. ಅಕ್ಕಿ ಜೋಳ ಹಸನ್ ಮಾಡೋದಿತ್ತ, ಅದಕ್ಕೆ ಹಸನ್ ಮಾಡ್ಕೊಂತ ಕೂತಿದ್ದೆ ರೀ ನಾ. ಎಲ್ಲ ಕೆಲಸ ಮುಗೀತಲ್ಲ. ಅಲ್ಲ, ಹಿಂಗೇನು ಕಟ್ಟಿಂಗ್ ಮಾಡಿಸ್ಕೊಂಬಂದ್ರಿ ನೀವು? ಎಷ್ಟು ಚಂದ ಕಾಣಕತ್ತೀರಿ, ಮಸ್ತಾಗೈತ್ರಿ. ಇದು ಯಾವ ಕಟ್ಟಿಂಗ್ ರೀ?
ಹ್ಞೂ, ನಾನು ರಾಣಿಗೆ ಇಷ್ಟ ಆಗ್ಬೇಕಂತ ಹಿಂಗೆ ಕಟಿಂಗ್ ಮಾಡಿಸ್ಕೊಂಬಂದೆ ನೋಡಿ. ಹೆಂಗೈತಿ? ಚಲೋ ಕಾಣಕತ್ತತನ? ಇದೇನಪ್ಪ ಹೊಸ ಟೈಲ್ ಅದು ಸ್ಟೈಲ್ ಅಂತ ನೋಡಪ್ಪ. ಅದೇನೋ ಅಂತಂದ್ರೆ ಅದಕ್ಕೆ ನಾನು ನೀರು ಕಾಸು ಅಂತ ಹೇಳಿ ಹೋಗಿದ್ನಲ್ಲ ನಿಂಗೆ, ಕಸಿದೇನ? ಚಂದ ಕಾಣಕತ್ತೈತೆ ಇಲ್ಲೋ? ನನ್ನ ಮಕ್ಕಕ್ಕೆ ಒಪ್ಪೈತೆ ಇಲ್ಲೋ?
ನನಗೆ ಮದುವೆ ಆದಾಗಿಂದ ನಿಮ್ಮನ್ನ ಹಂಗೆ ನೋಡಿ ನೋಡಿ ಅಭ್ಯಾಸ ಆಗಿತ್ತಲ್ಲ, ಹಿಂಗೆ ನೋಡೋಣ ಅಂದ್ರೆ ಒಂಥರ ಬ್ಯಾರೆನ ಅನ್ಸಾಕತೈತ್ರಿ. <laughs> ಆದ್ರೆ ಚಂದ ಕಾಣಕತೈತಿ. ನೀರು ಕಾಸಿದೇನ್ರಿ. ಹಂಡೆದಾಗ ಹರ್ಯಾಗಿಂದ ಕಿಚ್ಚದಾಗ ಬೆಚ್ಚಗೆ ಇದ್ದವ, ಒಂದು ಸ್ವಲ್ಪ ತೆಂಗಿನ ಗರಿ ಅದು ಇದು ಹಾಕಿ, ಅವು ಉಪ್ಪು ಇದನ್ನ ಹಾಕೋಣ, ಚಿಟ್ಟು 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 ಉರಿ ಐತಲ್ಲ ಅದೆಲ್ಲ ಹಾಕಿ ಕು ನೀರು ಕಾದು ನಿಮ್ಗೆ ಎರಡು ಕೊಡ. ಅದಕ್ಕೆ ನಾನು ಕಾಸಿ ಅದನ್ನೆಲ್ಲ ಒಲೆ ಒಳಗೆ ಕಸ ದುಗಿಸಿ ಹೋಗೆಲ್ಲ ಕೆಸ ನೋಡಕ್ಕೆ ಕುಂತೀನಿ ರೀ. ಹಾಂ, ನೀರು ತೋಡ್ಲೇನ್ರಿ?
ಹ್ಞೂ.
ಹಾಂ ಹಾಂ, ಬೀಳ್ತೀನಿ ಬೀಳ್ತೀನಿ. ಅಯ್ಯೋ ದೇವ್ರೆ, ಸೊ ಕಾಲ ಸಾಬೂನು ಯಾರಿಟ್ಟರಿ?
ಮಹಾರಾಣಿ ಅವ್ರನ್ನ ನಾ ಹಿಡ್ಕೊಲಿಲ್ಲ ಅಂದ್ರೆ ತಲೆ ಪಟ್ಟು ಒಡೆದು ಹೊಕ್ಕೈತಿ.
ಹ್ಞೂ, ನಂದು ತಲೆ ಪಟ್ಟಿ ಹೊಡ್ಯಕ್ಕೆ ನೀವು ಬಿಡ್ತೀರಾ ಮಹಾರಾಜರು?
ಹ್ಞೂ, ನಾನಿದ್ದೆ ಸರಿ ಹೋಯ್ತು. ಕಾಲಾಗ ತೆಳಗ ಮ್ಯಾಲೆ ನೋಡ್ಕೊಂಡು ಹೋಗ್ಬೇಕವ. ನೀನು ತೆಳಗಲ್ಲಿ ನೀನು ಸಾಬೂನು ಇಟ್ಬಿಟ್ಟು ಈಗ ಹಂಗಂತೀಯನ?
ಇಲ್ಲ, ನಾನು ಇಟ್ಟಿಲ್ಲ. ನಾನಾದ್ಮೇಲೆ ಅತ್ತಿ ಮಾವ ಜಾಕ ಮಾಡಿದಾರ. ನಾನು ಬೆಳಗ್ಗೆನೇ ಮಾಡತ್ತೇನಲ್ಲ ಪೂಜೆ ಸಂಬಂಧ. ಅವ್ರು ಮಾಡಿದ್ಮೇಲೆ ನೀವು ಕಟಿಂಗ್ ಮಾಡಿಸ್ಕೊಂಬರ್ತೀನಿ ಅಂತ ಈಗ ಮಾಡ್ತೀರ. ಮಾವಾರ ಇಟ್ಟು ಹೋಗಿದಾರೆ ನೋಡ್ರಿ. ಅಲ್ಲ, ಹಿಂಗೆ ಇಟ್ಟು ಹೋಗ್ಬಿಡ್ತಾರ, ಯಾರಾದರೂ ಜಾರ್ ಬಿದ್ದರೆ ಏನು ಮಾಡೋದು? ಹ್ಞೂ, ಇರಿ ಹೇಳ್ತೇನೆ ನಾನು.
ಇರಲಿ ಬಿಡು, ಹಿಂಗೆ ಚಂದ ಐತಿ ನೋಡಕ್ಕೆ.
ಚೀಚಿ, ನಾನು ಸಂಜೆ ಮುಂದೆ ದೇವ್ರ ದೀಪ ಹಚ್ಬೇಕು, ನೀವು ಒಬ್ಬರು ಕಟಿಂಗ್ ಮಾಡಿಸ್ಕೊಂಡ್ ಬಂದಿದ್ದೀರಾ, ಮತ್ತೆ ನನ್ನ ಮುಟ್ಟಕ್ಕೆ ಬರ್ತಾ ಇದ್ದೀರಾ. ನಾನು ಬೇರೆ ವ್ರತದಲ್ಲಿದ್ದೀನಿ. ಹ್ಞೂ
ಅದೇನೋ ಅಂತಾರಲ್ಲ ಪಾಪ ಅಂತ ಹಿಡ್ಕೊಂಡ್ರೆ ನಿಂದು ಭಾಳ ಆತ. ನೀರು ತೋಡಿನ ಶನಳದಿ ಬಡ ಬಡ ಜಾಕ ಮಾಡಿ ನಾನು ಇದಕ್ಕೆ ಹೋಗ್ಬೇಕು ಕೆಲ್ಸಕ್ಕೇನು.
ಹ್ಞೂ ಹ್ಞೂ ಮಹಾರಾಜರು ಗಾಡಿ ಕೆಲಸ ಬಿಟ್ಟು ಹೊಲಕ್ಕರ ಇಲ್ಲ ಅಂದರೆ ಏನರ ಅಂಗಡಿ ಇಟ್ಕೊಂಡಿರಿ, ನೀವು ಗಾಡಿಗೆ ಹೋಗ್ಬೇಡ್ರಿ.
ಆಯ್ತಾಯ್ತು, ನಾನು ಬೇರೆ ಏನಾರ ಕೆಲಸ ನೋಡ್ಕೋತೀನಿ.
ಒಂದು ಕಿರಾಣಿ ಅಂಗಡಿ ಇಟ್ಟು ಕೊಡ್ತಾರಂತ, ಕಿರಾಣಿ ಅಂಗಡಿ ನಡ್ಸ್ಕೊತ ಹೋಗ್ತೇನೆ ತಗೋ. ಹ್ಞೂ.
ಹ್ಞೂ ಆಯ್ತು ತಗೊಳ್ರಿ. ಹಾಯ್, ನನ್ನ ಎಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಅಂದ್ಕೊಂಡೇನಿ. ದೀಪಾವಳಿ ಹಬ್ಬ ಹತ್ತಿರ ಬಂತು ನೋಡಿ. ಕೆಲವು ಜನ ಪಾಪ ಅವರಿಗೆ ಕಾರ್ಟೂನ್ ವಿಡಿಯೋ ನೋಡೋರಿಗೆ ಡಿಸ್ಟರ್ಬ್ ಆಗ್ತಾಯಿದೆ. ಮೇಡಮ್, ಈ ವಿಡಿಯೋದಲ್ಲಿ ನಿಮ್ಮ ಸೀರೆ ವಿಡಿಯೋ ಹಾಕಬೇಡಿ ಅಂತ ಇದ್ದೀರಾ. ನಾನು ಒಂದು ವಿಷಯ ಹೇಳ್ಬಿಡ್ತೀನಿ ನಿಮಗೆ. ನಾನು ಕಾರ್ಟೂನ್ ವಿಡಿಯೋದಲ್ಲಿ ಬ ಮಧ್ಯ ಬಂದು ನಿಮಗೆ ಸೀರೆ ವಿಡಿಯೋ ತೋರಿಸ್ತಾ ಇಲ್ಲ. ಅಡ್ವರ್ಟೈಸರ ತೋರಿಸ್ತಾರಲ್ಲ, ಈಗ ಸೀರಿಯಲ್ ಹಾಕ್ತಾರೆ ಧಾರಾವಾಹಿ ಒಳಗೆ, ನೀವು ಅಡ್ವರ್ಟೈಸೇ ಹಾಕಬೇಡಿ, ಒಮ್ಮೆ ನಂಗೆ ಪೂರ್ತಿ ಸೀರಿಯಲ್ ಹಾಕ್ಬಿಡಿ ಅಂದ್ರೆ ಹಾಕ್ತಾರಾ? ಇಲ್ಲ, ಅವ್ರದ್ದು ಅಡ್ವರ್ಟೈಸಿಂದನೇ ಅವರಿಗೆ ದುಡ್ಡು ಬರ್ತಾ ಇರ್ತೈತೆ. ಅದಕ್ಕೆ ಅವ್ರು ಅಡ್ವರ್ಟೈಸ್ ಹಾಕ್ತಾರೆ. ಅಡ್ವರ್ಟೈಸ್ ನೋಡಿದ್ರೆ ಸೀರೆಗೆ ಸೀರಿಯಲ್ಗೆ ಬೆಲೆ ಬರೋದು. ಯಾಕಂದ್ರೆ ಅದು ಅಡ್ವರ್ಟೈಸ್ ನೋಡಿದಾಗಲೇ ದುಡ್ಡು ಬರೋದು. ಇಲ್ಲಾಂದರೆ ಆ ಸೀರಿಯಲ್ದವ್ರಿಗೆ ದುಡ್ಡು ಹೆಂಗೆ ಕೊಡ್ಬೇಕು ಅವರು? ಹಂಗೆ ನಾವು ಈಗ ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂದರೆ ಅದನ್ನು ನಾನು ಮಧ್ಯಕ್ಕೆ ಹಾಕ್ತಾಯಿಲ್ಲ. ಅಡ್ವರ್ಟೈಸ್ ಅಂತೂ ಯೂಟ್ಯೂಬ್ ಅವ್ರ ಕಂಪ್ನಿಯಿಂದ ಕೊಡ್ತಾರೆ. ಆದ್ರೆ ಸೀ ನಾನು ಮಾತ್ರ ಸೀರೆದು ಲಾಸ್ಟಲ್ಲಿ ವೀಡಿಯೋ ಹಾಕತ್ತೀನಿ. ನಿಮಗೆ ಬೇಕಂದರೆ ನೋಡಿ, ಬೇಡ ಅಂದರೆ ಬಿಟ್ಬಿಡಿ. ಯಾಕಂದರೆ ನಾನು ಲಾಸ್ಟಲ್ಲಿ ಸೀರೆ ವಿಡಿಯೋ ಹಾಕ್ಕೊತ ಹೋಗ್ತಿರ್ತೀನಿ. ಯಾವತ್ತೂ ನಾನು ವೀಡಿಯೋದಲ್ಲಿ ಮಧ್ಯೆ ಬಂದು ಸೀರೆ ವಿಡಿಯೋ ಹಾಕೋದಿಲ್ಲ. ಲಾಸ್ಟಲ್ಲಿ ನಿಮ್ಗೆ ಬೇಕಂದ್ರೆ ದೀಪಾವಳಿ ಹಬ್ಬಕ್ಕೆ ಹೋಲ್ಸೇಲ್ ರೇಟಲ್ಲಿ ಸೀರೆ ರೇಟ್ ಎಷ್ಟು ಬಿದ್ದಿದೆಯೋ ಅಷ್ಟರಲ್ಲೇ ನಾನು ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂತಂದ್ರೆ ನೀವು ಸೀರೆನ ತಗೊಳ್ಳಿ, ಬೇಡ ಅಂತಂದರೆ ನೀವು ವಿಡಿಯೋ ಇಲ್ಲಿಗೆ ಸ್ಟಾಪ್ ಆಗಿರುತ್ತೆ, ಸ್ಕಿಪ್ ಮಾಡಿಬಿಡಿ. Thank you.
Hi hello friends, welcome to Kannamma collection. ನೋಡ್ರಿ, ಒಳ್ಳೆ ಒಳ್ಳೆ ಕಲೆಕ್ಷನ್ ತೊಗೊಂಬಂದೇನಿ ದೀಪಾವಳಿ ಹಬ್ಬಕ್ಕೆ. ಟೂ ಡಿ ಪ್ಯಾಟರ್ನ್ ಒಳಗೆ ಕಲರ್ ಕಾಂಬಿನೇಷನ್ ನೋಡ್ರಿ, ಏನು ಮಸ್ತ್ ಅದಾವ, ಒಂದಕ್ಕಿಂತ ಒಂದು ಸೂಪರ್ ಆಗಿದಾವ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನಂಬರು ಮತ್ತು ಈಗ ಈಗ ತೋರಿಸ್ತಾ ಇರೋ ಸೀರೆ ಬೆಲೆ ಬಂದ ನಿಮ್ಗೆ ಸಾವಿರದ ವ ಎರಡು ನೂರ ಎಂಬತ್ತು ರೂಪಾಯಿ ಮಾತ್ರ ರೀ. ಬೇರೆ ಕಡೆ ಎಲ್ಲ ಹೋಗ್ರಿ ನೀವು ಹದಿನೆಂಟುನೂರು ಇಪ್ಪ ಎರಡು ಸಾವಿರ ಈ ಥರ ತಗೋತಾ ಇರ್ತಾರೆ. ಒಳ್ಳೆ ಕ್ವಾಲಿಟಿ ಬಾರ್ಡ್ರು ಸಖತ್ತಾಗೈತೆ. ಟೂ ಡಿ ಪ್ಯಾಟರ್ನ್ ಒಳಗೆ ಬಟ್ಟೆ ಮಾತ್ರ ಸ್ಮೂತ್ ಆಗೈತೆ, ಸೂಪರ್ ಕ್ವಾಲಿಟಿ ಬಂದಿದೆ. ವೀಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ ಥರ ಇದೆ ಅಂತೇಳಿ. ಮಸ್ತ್ ಅದಾವ ಸಾಡಿಗಳು, ಒಂದಕ್ಕಿಂತ ಒಂದು ಸೀರೆ ಚೆನ್ನಾಗಿದಾವ. ಫೋಟೋ ನೋಡ್ಕೊಂಬಿಡ್ರಿ, ಸೀರೆ ಫೋಟೋ ಯಾವ ಥರ ಐತೆ ಅಂತ ಹೇಳಿ. ಹತ್ತು ರೂಪಾಯಿ ಮಿಸ್ ಮಾಡಬೇಡ್ರಿ, ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಅದಾವ. ಎರಡು ಕಲರ್ ಟೂ ಡಿ ಪ್ಯಾಟರ್ನ್ ಅಂದರೆ ಎರಡು ಕಲರ್ ಒಳಗೆ ತೊಗೊಂಬಂದಿರ್ತೀನಿ. ಸಖತ್ತಾಗದಾವ, ಕಲರ್ ಕಾಂಬಿನೇಷನ್ ನೋಡ್ಕೊಂಬಿಡ್ರಿ ಎಷ್ಟು ಚಂದ ಅದಾವ ಅಂತೇಳಿ. ಯಾರಿಗಾದ್ರೂ ಈ ಸೀರೆ ಬೇಕಂದ್ರೆ ಬಡ ಬಡ ಸ್ಕ್ರೀನ್ ಮೇಲೆ ಕಾಣಕತ್ತೈತಲ್ಲ nine zero three six double eight two five zero ಒನ್ಗೆ ನೀವು ವಾಟ್ಸಪ್ ಮಾಡಿ ಸೀರೆನ ಸ್ಕ್ರೀನ್ಶಾಟ್ ಹೊಡೆದು ರೇಟ್ನ ಕೇಳ್ಬೋದು. ಸ ಕೇವಲ ಈ ಥರ ಪ್ರೈಸ್ ಬಂದುಬಿಟ್ಟು ನಿಮ್ಗೆ ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಮಾತ್ರ ರೀ. ಬೇರೆ ಕಡೆ ಎಲ್ಲ ನೀವು ತೆಗೆದು ನೋಡ್ಬಿಟ್ಟು ನಿಮಗೆ ಆ ರೇಟ್ ನೋಡಿಬಿಟ್ಟೆ ಹೇಳ್ಬಿಡಿ ನೀವು. ನೋಡಿರಿ ಇಷ್ಟು ಚೆನ್ನಾಗಿರೋ ಕಲರ್ಸ್ ಅದಾವ. ಮತ್ತು ಇವು ಸೇಮ್ ಅದಾವ ಅದ್ರ ಸ ಅದ್ರ ಥರನೇ. ಇದು ಸಾವಿರದ ಇನ್ನೂರು ರೂಪಾಯಿ. ಇದ್ರದ್ದು ಪಲ್ಲು ಬಂದರೂ ಬೇರೆ ಬರುತ್ತೆ, ಅದ್ರದ್ದು ಪಲ್ಲು ಬಂದು ಪಿಕಾಕ್ದು ಬರುತ್ತೆ. ಇದ್ರ ಪಲ್ಲು ಬಂದು ಲೈನಿಂಗ್ ಲೈನಿಂಗ್ ಪಲ್ಲು ಬರ್ತೈತಿ. ಇದು same pattern two D pattern ಒಳಗೆ ಬಂದೈತಿ.
ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಐತಿ. ಟೂ ಡಿ ಪ್ಯಾಟರ್ನ್ ಒಳಗೆ ತೊಗೊಂಡು ಬಂದಿದ್ದೀನಿ. ಆದರೆ ಇದ್ರದ್ದು ಪಲ್ಲು ಬಂದು ಡಿಫ್ರೆಂಟ್ ಆಗಿರ್ತೈತಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗದಾವ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಅದಕ್ಕಾಗಿ ಇದನ್ನು ವೀಡಿಯೋ ಮಾಡಿ ಇಟ್ಬಿಡ್ತಾ ಇದ್ದೀನಿ ವೀಡಿಯೋದಲ್ಲಿ ಲಾಸ್ಟಲ್ಲಿ. ಇವು ನೋಡಿರಿ, ಸಾಫ್ಟ್ ಸಿಲ್ಕ್ ಅಂತೇಳಿ ಸ್ಟೋನ್ ವರ್ಕಿನೂ ಅದಾವ, ಬೇಕಂದ್ರೆ ತೊಗೊಳ್ಳಿ. ಆಮೇಲೆ ಇದು ಬಂದು ಕಾಟನ್, ನಿಮಗೆ ಕಾಟನ್ ಒಳಗೆ ಬರ್ತೈತಿ. ಕಲರ್ ಕಾಂಬಿನೇಷನ್ ನೋಡ್ಕೊಂಬಿಡ್ರಿ. ಮತ್ತು ಇದ್ರೊಳಗೆ ಪ್ರೈಸ್ ಕೂಡ ಹಾಕಿದ್ದೇ ಐತೆ ಫೈಲನ, ಅದನ್ನು ನೋಡ್ಕೊಂಬಿಡ್ರಿ ನೀವು. Kannamma collection sarees nine zero three six double eight two five zero one. ಅದು ಸಾಫ್ಟ್ ಕಾಟನ್ ಹೋಗಿ ಶಾರ್ಟ್ ಕಾಟನ್ ಸಾರಿ ಆಗೈತಿ, ನೋಡ್ಕೊಂಬಿಡ್ರಿ. ನಿಮ್ಗೆ ಒಳ್ಳೆ ಒಳ್ಳೆ ಕಲರ್ ಕಾಂಬಿನೇಷನ್ ಅಂತೂ ಅದಾವ. ಡೈಲಿ ವೇರ್ ಸಾರಿ ರೀ, ಸಖತ್ತಾಗಿ ಸ್ಮೂತು, ಲೈಟ್ ವೆಯ್ಟು, ಡೈಲಿ ಬೇಕಾದಂಗೆ ಯೂಸ್ ಮಾಡ್ಬೋದು, ಅಡುಗೆ ಮಾಡ್ಬೋದು. ಅವನು ಉಟ್ಕೊಂಡ್ರೆ ವಜ್ಜೆನೇ ಅನ್ಸಲ್ಲ, ಅಷ್ಟು ನೀಟಾಗಿ ಕುಂಡಿರ್ತಾವೆ ಸೀರೆ ಬಂದು. ಸಖತ್ತಾಗಿದ್ದಾವೆ. ಲೈಟ್ ವೆಯ್ಟ್ ಸಾರಿ ಐತಿ, ಪೋಸ್ಟರ್ ತಕ್ಕನೆ ಸೀರೆ ಅದಾವ. ಬೇಗ ಬೇಗ ರೀ, ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಇಲ್ಲಿ ಬಂದು ನಿಮ್ಗೆ ಇದು ಬಂದು ಸೆಮಿ ಮೈಸೂರು ಸಿಲ್ಕ್ ಥರನೇ, ಆದ್ರೆ ಸೆಮಿ ಮೈಸೂರು ಸಿಲ್ಕ್ ಇರೋದಿಲ್ಲ. ಇದು ಬಂದು ಡಿಫ್ರೆಂಟ್ ಸಾರಿ ಆಗಿರುತ್ತೆ. ಕೇವಲ ಇದು ಆರುನೂರು ರೂಪಾಯಿ ಮಾತ್ರ ರೀ. ಇದು ಬಂದು ನಿಮ್ಗೆ ಸೇಮ್ ಅದ್ರ ಸ ಅದ್ರ ಥರನೇ ಲುಕ್ ಕೊಡುತ್ತೆ, ಆದರೆ ಅದಲ್ಲ, ಇದು ಬೇರೆ ಥರ ಆಯಿತಾ. ಮತ್ತು ಅದೇನಾ ಅಂತ ಕೇಳಕ್ಕೆ ಹೋಗಬೇಡಿ, ಅದ್ರ ಅವು ಪ್ರೈಸ್ ಬಂದು ಡಿಫ್ರೆಂಟ್ ಇರ್ತವೆ. ಇಲ್ಲಿ ಬಂದವು ನೋಡಿರಿ ನಿಮ್ಗೆ ಬ್ರಾಕೆಟ್ ಸಾಡಿ. ಬ್ರಾಕೆಟ್ ಒಳಗೆ ಅಂದರೆ ಮದುವೆ ಫಂಕ್ಷನು, ಮನೆ ಓಪ್ನಿಂಗಕ್ಕೆ, ಈ ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಸೂಪರಾಗಿ ವೇರ್ ಮಾಡುವಂಥ ಸೀರೆ ಬಂದು ಕೇವಲ ಹನ್ನೆರಡು ನೂರು ರೂಪಾಯಲ್ಲಿ ಸಿಗ್ತಾ ಇದಾವೆ. ಸಖತ್ತಾಗಿ ಕಲರ್ ಕಾಂಬಿನೇಷನ್ ಅಂತೂ ಸೂಪರಾಗಿದ್ದಾವೆ, ಒಂದಕ್ಕಿಂತ ಒಂದು. ನನ್ನ ಕಡೆ ನಾಲ್ಕು ಕಲರ್ ಅವೈಲೇಬಲ್ ಇರ್ತಾವೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊರಿ. ಮತ್ತು ಇದು ಬಂದು ನಿಮ್ಗೆ ಅದು ಮಧುಗೋಡ ಸಾರಿ ಅಂತೇಳಿ ಕಾಫಿ ಬ್ರೌನ್ ಕಲರ್ ಒಳಗೆ ಐತಿ. ಇದು ಬಂದು ನಿಮ್ಗೆ ರೆಡ್ ಅಷ್ಟು ಲುಕ್ ಕೊಡ್ತೈತಿ, ರಾಯಲ್ ಲುಕ್ಕು ಮಸ್ತ್ ಐತೆ. ಇಲ್ಲಿ ಬಂದು ನೋಡಿರಿ, ನಮ್ಮ ಸೆಮಿ ಮೈಸೂರು ಸಿಲ್ಕ್ ಒಳಗೆ ರಿಚ್ ರಿಚ್ ಸ ಪ್ಯೂರ್ ಇರುವಂಥ ಕ್ವಾಲಿಟಿ ಇರುವಂಥ ಬಾರ್ಡ್ರ್ ನೋಡಿರಿ. ಬಾರ್ಡ್ರ್ ಸಖತ್ತಾಗೈತಿ, ಎರಡೂ ಕಡೆ ಸೇಮ್ ಬಾರ್ಡ್ರ್ ಬರ್ತೈತಿ. ಇದರ ಪ್ರೈಸ್ ಬಂದು ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಆಗತ್ತೆ. ಸಾವಿರದ ನಾನ್ನೂರ ಐವತ್ತಿತ್ತು, ನಾನು ಸಾವಿರದ ನಾಲ್ಕುನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ನೋಡಿರಿ, ಎಷ್ಟು ರಿಚ್ ಅದಾವ, ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗೈತೆ. ಬೇಗ ಬೇಗ ಬುಕ್ ಮಾಡಿಕೊಡ್ರಿ, ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ದೀಪಾವಳಿ ಹಬ್ಬಕ್ಕೆ ಅಷ್ಟು ಸೀರೆ ಖಾಲಿ ಆಗ್ತಾವೆ, ಅಲ್ಲಿ ತನಕ ನೀವು ವೇಟ್ ಮಾಡೋಕೆ ಹೋಗ್ಬೇಡ್ರಿ. ಈಗ ಬುಕ್ ಮಾಡ್ಕೊಂಡ್ರೆ ನಿಮ್ಮ ಮನೆಗೆ ಹಬ್ಬದ ಒಳಗಾಗಿ ಬಂದು ನಿಮ್ಮ ಮನೆಗೆ ತಲುಪ್ತಾವೆ. ಮಿಸ್ ಮಾಡಿದ್ರೆ ಸೀರೆನ ಎಷ್ಟು ಒಳ್ಳೆ ಕಲೆಕ್ಷನ್ನ ಕಳ್ಕೊಬೇಕಾಕತಿ. ನೋಡಿರಿ, ರಾಯಲ್ ಬ್ಲೂ ಅಂತೂ ಎಷ್ಟು ಶೈನ್ ಐತೆ, ಲುಕ್ಕಿಂಗ್ ಐತೆ, ತುಂಬ ಚೆನ್ನಾಗಿದಾವೆ. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ. ಕಾಫಿ ಕಲರ್ ಒಳಗೆ ನಿಮ್ಗೆ ಒಂದು ಮೂರ್ನಾಲ್ಕು ಪ್ಯಾಟರ್ನ್ ಸಿಗ್ತಾವೆ. ಇದು ಇದು ಥರ ಬಾರ್ಡ್ರ್ ಒಂದು, ಆ ಥರ ಬಾರ್ಡ್ರ್ ಒಂದು ಸಿಗ್ತೈತಿ. ಇದು ಬಂದು ಟಿಶ್ಯೂ ಸಾಡಿ ರೀ, ಗಂಗಾಪಟ್ಟು ಸಾರಿ ಅಂತೇಳಿ ಕೇವಲ ಆರುನೂರು ರೂಪಾಯಿ ಇದಕ್ಕೆ. ಇವು ಬಂದು ಸೆಮಿ ಮೈಸೂರು ಸಿಲ್ಕ್. ಇವು ಮೂರು ಸೀರೆ ತೊಗೊಂಡ್ರೆ ಸಾವಿರ ರೂಪಾಯಿಗೆ ಒಂದ್ರದ್ದು ಸೀರೆ ಅವು. ಅವು ಮೂರು ಸೀರೆ ತೊಗೊಂಡಾಗ ನಿಮ್ಗೆ ಒಂದು ಸೀರೆ ಬೇರೆದು ಫ್ರೀ ಕೊಡ್ತೀನಿ. ಅವು ಮೂರು ತೊಗೊಂಡ್ರೆ ಸಾವಿರ ರೂಪಾಯಿಗೆ ಒಂದದು ಅಂದರೆ ಮೂರು ಸಾವಿರ ರೂಪಾಯಿ ಆಗುತ್ತೆ ಮೂರು ಸೀರೆಗೆ. ಸೆಮಿ ಮೈಸೂರು ಸಿಲ್ಕ್ ಅವು. ಅವ್ನು ಮೂರು ತೊಗೊಂಡಾಗ ನಿಮ್ಗೆ ಒಂದು ಸೀರೆ ಬೇರೆ ಬೇರೆ ಇದಲ್ಲ, ಮತ್ತು ಬೇರೆ ಸೀರೆ ಕೊಡ್ತೀನಿ. ಅದು ಎಂಟುನೂರು ರೂಪಾಯ್ದು ಇರುತ್ತೆ ಅದರ ಪ್ರೈಸ್ ಬಂದು. ಇವು ಗಂಗಾಪಟ್ಟು ಸಾರಿ ನೋಡಿರಿ, ಆರುನೂರು ರೂಪಾಯಿ. ಬೇಕಂದರೆ ತೊಗೊಳ್ಳಿ. Thank you.